Arjun ಲಾರಿ ಮಾಲೀಕ manaf ಕೇರಳದಲ್ಲೀಗ ದಿನಾ ಸುದ್ದಿಯಲ್ಲಿರ್ತಾರೆ. ಅವರ ವಿರುದ್ಧ ಅರ್ಜುನ್ ಕುಟುಂಬಸ್ಥರೇ ಪತ್ರಿಕಾಗೋಷ್ಠಿಯಲ್ಲಿ ಆರೋಪ ಮಾಡಿದ ಬಳಿಕ ಈಗ ಹೊಸ ಬೆಳವಣಿಗೆ ನಡೆದಿದೆ. ಅರ್ಜುನ್ ಕುಟುಂಬವೇ manaf ವಿರುದ್ಧ ತಿರುಗಿಬಿದ್ದಿದ್ದು ಈಗ ವಿವಾದ ಸುಖಾಂತ್ಯವಾಗಿದೆ ಅನ್ನೋ ವರದಿ ಬಂದಿದೆ. manaf ಕುರಿತ ತಮ್ಮ ಅಸಮಾಧಾನಕ್ಕೆ ಕೋಮುವಾದದ ಬಣ್ಣ ಹಚ್ಚೋಕೆ ಪ್ರಯತ್ನಿಸಿದ ದುಷ್ಟಶಕ್ತಿಗಳ ಬಾಯಿ ಮುಚ್ಚಿಸಿದೆ ಅರ್ಜುನ್ ಕುಟುಂಬ. ಸಾಮಾಜಿಕ ಕಾರ್ಯಕರ್ತರ ಸಮ್ಮುಖದಲ್ಲಿ ನಡೆದ ಮಾತುಕತೆಯಲ್ಲಿ ಎರಡೂ ಕುಟುಂಬಗಳ ನಡುವಿನ ಅಸಮಾಧಾನ ನಿವಾರಣೆಯಾಗಿದೆ. shiruru ಗುಡ್ಡ ಕುಸಿತದಲ್ಲಿ ಮೃತಪಟ್ಟ ಅರ್ಜುನ್ ಕುಟುಂಬ ಮತ್ತು ಲಾರಿ ಮಾಲೀಕ manaf ನಡುವಿನ ಅಸಮಾಧಾನ ತಾರ್ಕಿಕವಾಗಿ ಅಂತ್ಯಗೊಂಡಿದ್ದು, ಎರಡೂ ಕುಟುಂಬಗಳ ನಡುವಿನ ತಪ್ಪು ತಿಳುವಳಿಕೆ ಮಾತುಕತೆ ಮೂಲಕ ಬಗೆಹರಿದಿವೆ. ಅರ್ಜುನ್ ನಿವಾಸಕ್ಕೆ ತೆರಳಿದ manaf ಕುಟುಂಬಸ್ಥರು ಸಾಮಾಜಿಕ ಕಾರ್ಯಕರ್ತರಾದ ನೌಶಾದ್ ತೆಕ್ಕಲ್, ವಿನಾದ್ ಮೆಕ್ಕೋತ್ ಅವರ ಮಧ್ಯಸ್ಥಿಕೆಯಲ್ಲಿ ಪರಸ್ಪರ ಮಾತುಕತೆ ನಡೆಸಿ ಭಿನ್ನಾಭಿಪ್ರಾಯಗಳನ್ನು ಕೊನೆಗೊಳಿಸಿದ್ದಾರೆ. ಅದರೊಂದಿಗೆ ಎದ್ದಿದ್ದ ವಿವಾದಕ್ಕೆ ತೆರೆ ಎಳೆದಿದ್ದಾರೆ. ಮಾತುಕತೆಯಲ್ಲಿ ಅರ್ಜುನ್ ಕುಟುಂಬದಿಂದ ಸಹೋದರಿ ಅಂಜು, ಸಹೋದರ ಅಭಿಜಿತ್, ಸಹೋದರಿಯ ಪತಿ ಜಿತಿನ್, ಸಂಬಂಧಿಯಾದ ಶ್ರೀನೀಶ್ ಭಾಗಿಯಾಗಿದ್ದು, manaf ಕುಟುಂಬದಿಂದ ಸಹೋದರ ಮುಬೀನ್, ನಿಶಾಮ್, ಅಬ್ದುಲ್ ವಾಲಿ, ಸಾಜಿದ್ ಭಾಗಿಯಾಗಿದ್ರು. shiruru ಗುಡ್ಡ ಕುಸಿತದ ಬಳಿಕ 72 ದಿನಗಳ ಕಾಲ ಅರ್ಜುನ್ಗಾಗಿ ಶಿರೂರಿನಲ್ಲಿ ಬೀಡು ಬಿಟ್ಟಿದ್ದ manaf ಕೊನೆಗೆ ಅರ್ಜುನ್ ಮೃತದೇಹದ ಜೊತೆಗೇ ಕೇರಳಕ್ಕೆ ಮರಳಿದ್ರು. ಆದರೆ manaf ವಿರುದ್ಧ ತಿರುಗಿ ಬಿದ್ದು ಅರ್ಜುನ್ ಕುಟುಂಬ ಹೇಳಿಕೆ ನೀಡಿರೋದು, manaf ವಿರುದ್ಧವೇ ಪ್ರಕರಣ ದಾಖಲಿಸಿರುವುದು ಭಿನ್ನಾಭಿಪ್ರಾಯಕ್ಕೆ ಕಾರಣ ಆಗಿತ್ತು. ಜಾತಿ ಧರ್ಮ ಅಂತ ನೋಡದೆ ತನ್ನ ಜೊತೆ ದುಡಿತಾ ಇದ್ದ ವ್ಯಕ್ತಿಗಾಗಿ ಕಾದು ನಿಂತಿದ್ದವರು ಕೊನೆಗೆ ಅದೇ ವ್ಯಕ್ತಿಯ ಕುಟುಂಬದವರ ಅಸಮಾಧಾನಕ್ಕೆ ಕಾರಣ ಆಗಿದ್ದು, ಆರೋಪ ಎದುರಿಸಬೇಕಾಗಿ ಬಂದಿದ್ದು, ಪೊಲೀಸರವರೆಗೂ ಪ್ರಕರಣ ಹೋಗಿದ್ದು ಎಲ್ಲರಿಗೂ ಬೇಸರ ತರಿಸಿತ್ತು. ಇದೀಗ ಅರ್ಜುನ್ ಮತ್ತು manaf ಕುಟುಂಬ ಮಾತುಕತೆ ನಡೆಸಿ ಒಂದಾಗಿದ್ದು, ಎರಡೂ ಕಡೆಯಿಂದ ಉಂಟಾದ ಭಿನ್ನಾಭಿಪ್ರಾಯ ತಾರ್ಕಿಕ ಅಂತ್ಯ ಕಂಡಿದೆ. ಈ ವಿಷಯದಲ್ಲಿ ಅಪಾರ್ಥ ಉಂಟಾಗಿದೆ. ನನ್ನ ಉದ್ದೇಶ ಏನಾಗಿತ್ತು ಅಂತ ನಾನು ಅರ್ಜುನ್ ಕುಟುಂಬಕ್ಕೆ ಹೇಳಿದ್ದೀನಿ. ಅವರ ಉದ್ದೇಶವನ್ನು ಕೂಡ ನಾನು ಪೂರ್ಣವಾಗಿ ಅರ್ಥ ಮಾಡಿಕೊಂಡಿದ್ದೇನೆ. ಎರಡೂ ಕಡೆಯಿಂದಲೂ ಇನ್ನು ಈ ರೀತಿ ಸಮಸ್ಯೆ ಉದ್ಭವ ಆಗೋದಿಲ್ಲ. ನಾವು ಒಂದೇ ಕುಟುಂಬ, ಕುಟುಂಬದ ಒಳಗಡೆ ಸಣ್ಣ ಸಮಸ್ಯೆಗಳು ಸಾಮಾನ್ಯ, ಅದನ್ನ ಕುಳಿತು ಬಗೆಹರಿಸಬೇಕಾಗಿದೆ, ಅದನ್ನ ನಾವು ಮಾಡಿದ್ದೀವಿ ಅಂತ manaf ಹೇಳಿದ್ದಾರೆ. ನಮ್ಮ ಉದ್ದೇಶವನ್ನ ತಪ್ಪಾಗಿ ಅರ್ಥೈಸಲಾಗಿದೆ ಅಂದ ಅರ್ಜುನ್ ಸಹೋದರಿ ಪತಿ ಜಿತಿನ್. ನಮ್ಮ ಉದ್ದೇಶವೇ ಬೇರೆಯಾಗಿತ್ತು, ಆದರೆ ಜನ ಅದನ್ನ ಬೇರೆಯೇ ರೀತಿಯಲ್ಲಿ ಸ್ವೀಕರಿಸಿದ್ದಾರೆ. ಈ ವಿವಾದದಲ್ಲಿ ಸಾಮಾಜಿಕ ಜಾಲತಾಣದಲ್ಲಿ ಕೆಲವರು ನನಗೆ ಸಂಘಿ ಪಟ್ಟ ಕಟ್ಟಿದ್ದಾರೆ, ಕೋಮುವಾದಿ ಅಂತ ನಿಂದಿಸಿದ್ದಾರೆ ಅಂತ ಅರ್ಜುನ್ ಸಹೋದರಿಯ ಪತಿ ಜಿತಿನ್ ಹೇಳಿದ್ದಾರೆ. ಅರ್ಜುನ್ ಮೃತದೇಹದ ಅಂತ್ಯಕ್ರಿಯೆ ನಡೆದ ಕೆಲವೇ ದಿನಗಳಲ್ಲಿ ಪತ್ರಿಕಾಗೋಷ್ಠಿ ನಡೆಸಿದ್ದ ಅರ್ಜುನ್ ಸಹೋದರಿ ಅಂಜು, ಅರ್ಜುನ್ ಫೋಟೋ ಬಳಸಿಕೊಂಡು manaf ಪ್ರಚಾರ ಪಡೆದಿದ್ದಾರೆ. ಯೂಟ್ಯೂಬ್ ಚಾನೆಲ್ ಆರಂಭಿಸಿ ಅಪಪ್ರಚಾರ ಮಾಡಿ ಕುಟುಂಬದ ಮಾನಹಾನಿ ಮಾಡಿದ್ದಾರೆ. manaf ನಮ್ಮ ಸ್ಥಿತಿಯನ್ನ ತನ್ನ ವೈಯಕ್ತಿಕ ಲಾಭಕ್ಕಾಗಿ ಬಳಸ್ತಿದ್ದಾರೆ. ನಮ್ಮನ್ನ ನಿರ್ಗತಿಕರಂತೆ ಬಿಂಬಿಸಿ ಅರ್ಜುನ್ ಹೆಸರಲ್ಲಿ ಹಣ ಸಂಗ್ರಹಿಸ್ತಾ ಇದ್ದಾರೆ ಅಂತ ಆರೋಪಿಸಿದ್ರು. ಅರ್ಜುನ್ ಸಹೋದರಿ ನೀಡಿದ ದೂರಿನಂತೆ ಚೇವಾಯೂರು ಪೊಲೀಸರು manaf ವಿರುದ್ಧ ಭಾರತೀಯ ನ್ಯಾಯ ಸಂಹಿತೆಯ ಸೆಕ್ಷನ್ 192ರ ಅಡಿಯಲ್ಲಿ ಗಲಭೆಗೆ ಪ್ರಚೋದನೆ ಮತ್ತು ಕೇರಳ ಪೊಲೀಸ್ ಕಾಯ್ದೆಯ ಸೆಕ್ಷನ್ 120ರ ಅಡಿಯಲ್ಲಿ ಪ್ರಕರಣ ದಾಖಲಿಸಿದ್ರು. ಈ ಎಲ್ಲಾ ಬೆಳವಣಿಗೆಗಳ ಹಿನ್ನೆಲೆ ಕೇರಳದಲ್ಲಿ ದೊಡ್ಡ ಸಂಖ್ಯೆಯ ಜನ manaf ಪರ ನಿಂತ್ಕೊಂಡ್ರೆ ಕೆಲವರು ಕುಟುಂಬಸ್ಥರ ಪರ ನಿಂತು ಅವರಿಗೆ ಅನ್ಯಾಯವಾಗಿದೆ ಅಂತ ಹೇಳ್ತಾ ಇದ್ರು. ಇದೀಗ ಎರಡೂ ಕುಟುಂಬಗಳ ನಡುವಿನ ಅಸಮಾಧಾನ ಅಂತ್ಯಗೊಂಡ ಹಿನ್ನೆಲೆಯಲ್ಲಿ manaf ವಿರುದ್ಧ ನೀಡಿದ್ದ ಪ್ರಕರಣವನ್ನ ಅರ್ಜುನ್ ಸಹೋದರಿ ಹಿಂತೆಗೆದುಕೊಳ್ಳುವ ಸಾಧ್ಯತೆ ಇದೆ. manaf ಮತ್ತು ಅರ್ಜುನ್ ಕುಟುಂಬದ ಬಗ್ಗೆ ನಡೀತಾ ಇದ್ದ ಪರ ವಿರೋಧದ ಚರ್ಚೆಗಳಿಗೆ ವಿರಾಮ ಹಾಕಿದಂತಾಗಿದೆ. ಎಲ್ಲದಕ್ಕಿಂತ ಮುಖ್ಯವಾಗಿ ಪರಸ್ಪರ ದ್ವೇಷ, ಕಾದಾಟಕ್ಕಾಗಿ ಕಾರಣ ಹುಡುಕುವ, ರಾಜಕೀಯ ಮಾಡುವ, ಮತಾಂಧತೆಯ ಕಣ್ಣಿನಿಂದ ನೋಡುವ ದುಷ್ಟಶಕ್ತಿಗಳ ಬಾಯಿ ಮುಚ್ಚಿಸಿದಂತಾಗಿದೆ.
ನಮ್ಮ ಕಾರ್ಯಕ್ರಮಗಳನ್ನು ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.